ಯಾಕೆ ನಗತಿ ಅಂದ್ರೆ ನಿನ್ನ ಬ್ರೆಡ್ ನಿನ್ನ ಹತ್ತರದ ಅಂತ ನಗತಿ ಅಷ್ಟೆ. ಸಂಪತ್ತು ನಿನ್ನ ಹತ್ತರದ ಅಂತ ನಗ್ತಿ, ನಿನ್ನ ಸಂಪತ್ತ ನನ್ನ ಬ್ರೆಡ್ ಎರಡೂ ಒಂದೇ ಅಂತ ನಿನಗೆ ಗೊತ್ತಿಲ್ಲ ಅಷ್ಟೇ. ಲಕ್ಷ್ಮೀ ಸ್ಥಿರ ನ ಭವತಿ ಕಿಮತ್ರ ಚಿತ್ರಂ, ಇದರಾಗ ಏನಂತ ಆಶ್ಚರ್ಯದ. ಯಾವುದೇ ಸಂಪತ್ತು ಶಾಶ್ವತವಾಗಿ ನನ್ನ ಸಮೀಪ ಆಗಲಿ ಅಥವಾ ಇನ್ನು ಯಾರದೇ ಸಮೀಪ ಆಗಲಿ ಇರೋದಿಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲ ಮನುಷ್ಯನೇ, ಗೊತ್ತಿಲ್ಲ ನಿನಗೆ. ನೋಡು, ಯಾವುದು ತುಂಬುತ್ತದ ಅದು ಖಾಲಿ ಆಗ್ತದೆ, ಯಾವುದು ಖಾಲಿ ಆಗ್ತದೆ ಅದು ತುಂಬುತ್ತದೆ. ಇದು ಜಗತ್ತಿನ ರೀತಿ ಇದೆ, ಜಗತ್ತಿನ ರೀತಿ. ಒಂದು ಕಿಸೆ ಖಾಲಿ ಆಗ್ತದೆ, ಇನ್ನೊಂದು ಕಿಸೆ ತುಂಬುತ್ತದೆ.